ಭಾರತದಲ್ಲಿ ಕ್ರಿಕೆಟ್ ಒಂದು ಆಟವಲ್ಲ, ಅದು ಒಂದು ಉತ್ಸಾಹ. ಇಲ್ಲಿ ಪ್ರತಿ ಬೀದಿಯಲ್ಲಿ, ಪ್ರತಿ ಪ್ರದೇಶದಲ್ಲಿ ಮಕ್ಕಳು ನೀಲಿ ಜೆರ್ಸಿ ಧರಿಸಿ ಟೀಂ ಇಂಡಿಯಾದಲ್ಲಿ ಆಡುವ ಕನಸು ಕಾಣುತ್ತಾರೆ. ಆದರೆ ಈ ಕನಸನ್ನು ತಲುಪುವುದು ಸುಲಭವಲ್ಲ. ಈ ಸುವರ್ಣ ಅವಕಾಶವನ್ನು ಪಡೆಯುವವರು ಬಹಳ ಕಡಿಮೆ ಮತ್ತು ತಮ್ಮನ್ನು ತಾವು ಸಾಬೀತುಪಡಿಸಲು ವಿದೇಶಿ ತಂಡಗಳತ್ತ ತಿರುಗುವ ಕೆಲವು ಆಟಗಾರರಿದ್ದಾರೆ. ಅಂತಹ ಒಂದು ದೊಡ್ಡ ಸುದ್ದಿ ಹೊರಬಂದಿದೆ. ಭಾರತೀಯ ಮೂಲದ ಕ್ರಿಕೆಟಿಗ JasonSangha ಅವರನ್ನು ಆಸ್ಟ್ರೇಲಿಯಾ ಎ ತಂಡದ ನಾಯಕರನ್ನಾಗಿ ನೇಮಿಸಲಾಗಿದೆ. ಹೌದು, ಕೇವಲ ಇಪ್ಪತ್ತೈದನೇ ವಯಸ್ಸಿನಲ್ಲಿ ಜೇಸನ್ ಈಗ ಹಳದಿ ಜೆರ್ಸಿಯನ್ನು ಧರಿಸಿ ಶ್ರೀಲಂಕಾ ಎ ವಿರುದ್ಧ ನಾಯಕನಾಗಿ ಮೈದಾನಕ್ಕೆ ಇಳಿಯಲಿದ್ದಾರೆ. ಆಸ್ಟ್ರೇಲಿಯಾ ಎ ಮತ್ತು ಶ್ರೀಲಂಕಾ ಎ ನಡುವೆ ಎರಡು ನಾಲ್ಕು ದಿನಗಳ ಪಂದ್ಯಗಳ ಸರಣಿ ನಡೆಯಲಿದೆ. ಮೊದಲ ಪಂದ್ಯ ಜುಲೈ ಹದಿಮೂರರಿಂದ ಹದಿನಾರರವರೆಗೆ ಮರ್ರಾರಾ ಓವಲ್ನಲ್ಲಿ ನಡೆಯಲಿದೆ ಮತ್ತು ಎರಡನೇ ಪಂದ್ಯ ಜುಲೈ ಇಪ್ಪತ್ತರಿಂದ ಇಪ್ಪತ್ಮೂರರವರೆಗೆ ನಡೆಯಲಿದೆ. ಇದರ ಜೊತೆಗೆ ಈ ಪ್ರವಾಸದಲ್ಲಿ ಮೂರು ಐವತ್ತು ಓವರ್ ಪಂದ್ಯಗಳನ್ನು ಸಹ ಆಡಲಾಗುತ್ತದೆ. ಆಸ್ಟ್ರೇಲಿಯಾ ತಂಡವನ್ನು ಘೋಷಿಸಲಾಗಿದೆ ಮತ್ತು ಮ್ಯಾಟ್ ರೆನ್ಶಾ ಅವರಿಗೆ JasonSangha ಜೊತೆಗೆ ತಂಡದ ನಾಯಕತ್ವವನ್ನು ನೀಡಲಾಗಿದೆ. JasonSangha ತಮ್ಮನ್ನು ತಾವು ಸಾಬೀತುಪಡಿಸಲು ಇದು ಒಂದು ಸುವರ್ಣ ಅವಕಾಶ. ಪ್ರತಿಯೊಬ್ಬ ಆಟಗಾರನು ಒಂದು ಹಂತದಲ್ಲಿ ರಾಷ್ಟ್ರೀಯ ತಂಡವನ್ನು ಮುನ್ನಡೆಸುವ ಕನಸು ಕಾಣುತ್ತಾನೆ, ಅದು ಆ ತಂಡವಾಗಿದ್ದರೂ ಸಹ. ಜೇಸನ್ ಈ ಹಿಂದೆ ಆಸ್ಟ್ರೇಲಿಯಾದ ಅಂಡರ್ ವ್ಯವಕಲನ ಹತ್ತೊಂಬತ್ತು ತಂಡದ ನಾಯಕರಾಗಿದ್ದರು. ಡಿಸೆಂಬರ್ ಎರಡು ಸಾವಿರ ಇಪ್ಪತ್ತೆರಡರಲ್ಲಿ ಅವರು ಸಿಡ್ನಿ ಥಂಡರ್ನ ನಾಯಕತ್ವವನ್ನು ಪಡೆದರು. ಅಲ್ಲಿ ಅವರು ಉಸ್ಮಾನ್ ಖವಾಜಾ ಬದಲಿಗೆ ತಂಡದ ನಾಯಕತ್ವವನ್ನು ವಹಿಸಿಕೊಂಡರು. ಅವರಿಗೆ ಅನುಭವವಿದೆ ಮತ್ತು ಈ ಅನುಭವವು ಶ್ರೀಲಂಕಾ ವಿರುದ್ಧದ ಈ ಮಹತ್ವದ ಸರಣಿಯಲ್ಲಿ ತಂಡಕ್ಕೆ ಪ್ರಯೋಜನಕಾರಿ ಎಂದು ಸಾಬೀತುಪಡಿಸಬಹುದು. ಈಗ ಪ್ರಶ್ನೆ ಉದ್ಭವಿಸುತ್ತದೆ, ಭಾರತದೊಂದಿಗೆ ಸಂಬಂಧವೇನು? JasonSangha ಅವರ ಪೂರ್ಣ ಹೆಸರು ಜೇಸನ್ ಜಸ್ಕಿರತ್ ಸಿಂಗ್ ಸಂಘ. ಅವರು ಆಸ್ಟ್ರೇಲಿಯಾದಲ್ಲಿ ಜನಿಸಿರಬಹುದು, ಆದರೆ ಅವರ ಪೋಷಕರು ಭಾರತೀಯ ಮೂಲದವರು. ಅವರು ಬಲಗೈ ಬ್ಯಾಟ್ಸ್ಮನ್ ಮತ್ತು ಲೆಗ್ ಬ್ರೇಕ್ ಬೌಲಿಂಗ್ ಕೂಡ ಮಾಡುತ್ತಾರೆ. ಅವರು ಇಲ್ಲಿಯವರೆಗೆ ನಲವತ್ತೈದು ಪ್ರಥಮ ದರ್ಜೆ ಪಂದ್ಯಗಳನ್ನು ಆಡಿದ್ದಾರೆ. ಇದರಲ್ಲಿ ಅವರು ಮೂವತ್ಮೂರು ಸರಾಸರಿಯಲ್ಲಿ ಎರಡು ಸಾವಿರ ನಾನ್ನೂರ ಎಂಬತ್ತೊಂಬತ್ತು ರನ್ ಗಳಿಸಿದ್ದಾರೆ. ಅವರು ಏಳು ಶತಕಗಳು ಮತ್ತು ಹನ್ನೊಂದು ಅರ್ಧಶತಕಗಳನ್ನು ಹೊಂದಿದ್ದಾರೆ ಮತ್ತು ಹದಿನಾರು ವಿಕೆಟ್ಗಳನ್ನು ಸಹ ಪಡೆದಿದ್ದಾರೆ. ಆಸ್ಟ್ರೇಲಿಯಾ A versus Sri Lanka A test ಪಂದ್ಯದ ವೇಳಾಪಟ್ಟಿ ಹೀಗಿದೆ. ಮೊದಲ ನಾಲ್ಕು ದಿನಗಳ ಪಂದ್ಯ ಜುಲೈ ಹದಿಮೂರರಿಂದ ಹದಿನಾರು ಬೆಳಗ್ಗೆ ಹತ್ತುವರೆ ಮರ್ರಾರಾ ಓವಲ್. ಎರಡನೇ ಪಂದ್ಯ ಜುಲೈ ಇಪ್ಪತ್ತರಿಂದ ಇಪ್ಪತ್ಮೂರು ಬೆಳಗ್ಗೆ ಹತ್ತುವರೆ ಮರ್ರಾರಾ ಕ್ರಿಕೆಟ್ ಮೈದಾನ. ಭಾರತೀಯ ಮೂಲದ JasonSangha ತಮ್ಮ ನಾಯಕತ್ವದಿಂದ ಹೇಗೆ ತಮ್ಮನ್ನು ತಾವು ಸಾಬೀತುಪಡಿಸುತ್ತಾರೆ ಎಂಬುದನ್ನು ಈಗ ಕಾದು ನೋಡಬೇಕಾಗಿದೆ ಮತ್ತು ಈ ಪ್ರದರ್ಶನವು ಅವರನ್ನು ಆಸ್ಟ್ರೇಲಿಯಾದ ರಾಷ್ಟ್ರೀಯ ತಂಡದ ಬಾಗಿಲಿಗೆ ತಲುಪಿಸಲು ಸಾಧ್ಯವಾಗುತ್ತದೆಯೇ? ಈಗ ಆಸ್ಟ್ರೇಲಿಯಾ ಮಾತ್ರವಲ್ಲ, ಭಾರತವೂ ಈ ಯುವ ಆಟಗಾರನ ಮೇಲೆ ಕಣ್ಣಿಟ್ಟಿರುತ್ತದೆ.